ಹಾಯ್ ಹೆಲೋ ಎಲ್ಲರಿಗೂ Hidden Glow YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಸ್ಮಿತಾ. ಇವತ್ತು ನಾನು ನಿಮಗೊಂದು ಡಿಫ್ರೆಂಟ್ ಆಗಿರೋ ತಿಂಡಿ ತೋರಿಸ್ತಾ ಇದ್ದೀನಿ, ಅದೇ ಶಾವಿಗೆ ಪುಲಾವ್. ಶಾವಿಗೆ ಜೊತೆ ಎಲ್ಲರೂ ಪಾಯಸ ಮಾಡ್ತಾರೆ, ಉಪ್ಪಿಟ್ಟು ಮಾಡ್ತಾರೆ, ಬಟ್ ಪಲಾವ್ ಮಾಡೋದು ತುಂಬ ರೇರ್. ಅದಕ್ಕೋಸ್ಕರ ನಾನು ಇದ್ರ ಬಗ್ಗೆ ಮಾಹಿತಿ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲು ಶಾವಿಗೆ ಪಲಾವ್ಗೆ ಬೇಕಾಗಿರುವಂಥ ಸಾಮಗ್ರಿಗಳನ್ನು ಸ್ಕ್ರೀನ್ ಮೇಲೆ ಹಾಕಿರ್ತೀನಿ, ನೀವು ನೋಡ್ಕೊಳ್ಬೋದು. ಶಾವಿಗೆಯಲ್ಲಿ ನಮಗೆ 2 ಟೈಪ್ಸ್ ಇರುತ್ತೆ. ಒಂದು ಹುರಿದಿಟ್ಟಿರೋ ಶಾವಿಗೆ ಸಿಗುತ್ತೆ, ಇನ್ನೊಂದು ನಾರ್ಮಲ್ ಶಾವಿಗೆ ಸಿಗುತ್ತೆ. ನಾವು ತಗೊಂಡಿರುವಂಥದ್ದು ನಾರ್ಮಲ್ ಶಾವಿಗೆ. ಅದಕ್ಕೋಸ್ಕರ ನಾವು 1 ಟೇಬಲ್ ಸ್ಪೂನ್ ಎಣ್ಣೆಯನ್ನು ಹಾಕೊಂಡು ಒಂದು ಬೌಲಷ್ಟು ಶಾವಿಗೆಯನ್ನು ನೀಟಾಗಿ ಸ್ವಲ್ಪ ಫ್ರೈ ಮಾಡ್ತಾ ಇದ್ದೀವಿ. ಜಸ್ಟ್ 2 ನಿಮಿಷ ಫ್ರೈ ಮಾಡಿಕೊಂಡ್ರೆ ಸಾಕು, ಎಣ್ಣೆ ಎಲ್ಲ ಅದಕ್ಕೆ ಮಿಕ್ಸ್ ಆಗೋ ಥರ. ಮಿಕ್ಸ್ ಆದ ನಂತರ ಅದೇ ಬೌಲಿಗೆ ನಾವು ಹಾಕಿಟ್ಕೊಳ್ತಾ ಇದ್ದೀವಿ. ನಾವು ಎಲ್ಲಿ ತನಕ ಮಿಕ್ಸ್ ಮಾಡಬೇಕಂದ್ರೆ ಸ್ವಲ್ಪ ಕಂದು ಬಣ್ಣ ಬರೋ ತನಕ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀವಿ. ಈಗ ಅದೇ ಕಡಾಯಿಗೆ ಮತ್ತೆ 1.5 ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕ್ಕೊಳ್ತಾ ಇದ್ದೀವಿ. ಆ ನಂತರ ಪಲಾವಿಗೆ ಬೇಕಾಗಿರುವಂತಹ ಇಂಗ್ರೀಡಿಯೆಂಟ್ಸ್ನ ಹಾಕ್ಕೊಳ್ತಾ ಇದ್ದೀವಿ. ಪಲಾವಿನ ಹೂವು, ಚಕ್ಕೆ, ಲವಂಗ ನಾವು ಜಸ್ಟ್ 2 ಹಾಕ್ಕೊಳ್ತಾ ಇದ್ದೀವಿ ಅಷ್ಟೇ, ಅದಕ್ಕಿಂತ ಜಾಸ್ತಿ ಹಾಕ್ಕೊಳ್ತಾ ಇಲ್ಲ. ಇವನ್ ಚಕ್ಕೆನೂ ಕೂಡ ಸಣ್ಣ ಸಣ್ಣದ್ರು 3ರಿಂದ 4 ಪೀಸನ್ನು ಹಾಕ್ಕೊಳ್ತಾ ಇದ್ದೀವಿ. ಆ ನಂತರ ಬಿರಿಯಾನಿ ಎಲೆ, ಪಲಾವ್ ಎಲೆಯನ್ನು ಕೂಡ ಹಾಕ್ಕೊಳ್ತಾ ಇದ್ದೀವಿ. ಅದು ಸ್ವಲ್ಪ ಬೆಂದಾದ ಮೇಲೆ ಹೆಚ್ಚಿಟ್ಕೊಂಡಿರೋ ಈರುಳ್ಳಿ, ನಾವು ದೊಡ್ಡದಾಗಿ ಹೆಚ್ಚಿಟ್ಕೊಂಡಿರೋದು ಒಂದು ಈರುಳ್ಳಿನ ಹಾಕ್ಕೊಳ್ತಾ ಇದ್ದೀವಿ. ಆನಂತರ 3ರಿಂದ 4 ಹಸಿಮೆಣಸಿನಕಾಯಿ, ಕರಿಬೇವಿನ ಸೊಪ್ಪು ಹಾಕಿ ನೀಟಾಗಿ ಸ್ವಲ್ಪ ಫ್ರೈ ಮಾಡ್ಕೊಳ್ತಾ ಇದ್ದೀವಿ. ಇದು ಜಸ್ಟ್ 2 ನಿಮಿಷ ಫ್ರೈ ಮಾಡಿಕೊಂಡ್ರೆ ಸಾಕು. ಫ್ರೈ ಆದ ನಂತರ ನಾವು 1 ಕಪ್ಪಷ್ಟು ಪುದೀನವನ್ನು ತಗೊಂಡಿದ್ದೀವಿ. ಅದನ್ನು ಕ್ಲೀನ್ ಮಾಡಿ ನೀರಲ್ಲಿ ತೊಳೆದು ಇಟ್ಕೊಂಡಿದ್ವಿ, ಅದನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀವಿ. ಅದಕ್ಕೆ 1 ಟೇಬಲ್ ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ಕೊಂಡು, ಹಾಗೆ ನಾವು ಯಾವ ಕಪ್ಪಲ್ಲಿ ಶಾವಿಗೆ ತೊಗೊಂಡಿದ್ವಿ ಅದರ 2ರಷ್ಟು ಕಪ್ಪನ್ನು ನೀರನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀವಿ.
ನಂತರ ನಾವಿಲ್ಲಿ 1 ಟೇಬಲ್ ಸ್ಪೂನ್ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀವಿ. ನೀವು ಕೂಡ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಬೋದು. ಈಗ ನೋಡಿ, ಆಲ್ರೆಡಿ ಕುದಿ ಬರ್ತಾ ಇದೆ. ಇದು ಕುದ್ದಾಗಿದೆ. ಅದಕ್ಕೋಸ್ಕರ ಈಗ ನಾವು ಆ ಶಾವಿಗೆಯನ್ನು ಏನು ಹುರಿದಿಟ್ಕೊಂಡಿದ್ವಿ ಅದನ್ನು ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀವಿ ನೀಟಾಗಿ. ಅದನ್ನು ನೀಟಾಗಿ ಮಿಕ್ಸ್ ಮಾಡಿ ಮೀಡಿಯಮ್ ಫ್ಲೇಮಲ್ಲಿ ಮುಚ್ಚಿ ಇಡ್ತಾ ಇದ್ದೀವಿ ನಾವು ಮಿಕ್ಸ್ ಆದಮೇಲೆ. ಇದು 90% ಆಲ್ರೆಡಿ ಕುಕ್ ಆಗಿದೆ. ಈಗ ಕುಕ್ ಆದಮೇಲೆ ನಾವು 2 ಟೇಬಲ್ ಸ್ಪೂನ್ ತುಪ್ಪವನ್ನು ಹಾಕ್ಕೊಳ್ತಾ ಇದ್ದೀವಿ ಮೇಲ್ಗಡೆಯಿಂದ. ಕೊನೆಗೆ ಕೊತ್ತಂಬರಿ ಸೊಪ್ಪನ್ನು ನಾವು ಮೇಲ್ಗಡೆ ಹಾಕ್ತಾ ಇದ್ದೀವಿ. ಮತ್ತು ಅದನ್ನು ಮುಚ್ಚಿಟ್ಟು ಲೋ ಫ್ಲೇಮಲ್ಲಿ ಇಟ್ವಿ ಅಂತ ಹೇಳಿದ್ರೆ ನಮ್ಮ ಶಾವಿಗೆ ಪುಲಾವ್ ರೆಡಿ ಇದೆ. ಅದಕ್ಕೆ ಸೈಡ್ ಡಿಶ್ ಆಗಿ ಈಗ ನಾವು ರಾಯ್ತನ ರೆಡಿ ಮಾಡ್ಕೊಳ್ತಾ ಇದ್ದೀವಿ. ಅದಕ್ಕೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸ್: ಅರ್ಧ ಕಪ್ ಮೊಸರು, ಸ್ವಲ್ಪ ಕೊತ್ತಂಬರಿ, ಕ್ಯಾರೆಟ್ ತುರಿ, ಸೌತೆಕಾಯಿಯನ್ನು ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀವಿ, ಅರ್ಧ ಟೇಬಲ್ ಸ್ಪೂನ್ ಉಪ್ಪು, ಹಾಗೆ 1 ಟೇಬಲ್ ಸ್ಪೂನ್ ಜೀರಾ ಪೌಡರ್ ಅಂದರೆ ಜೀರಿಗೆ ಪೌಡರ್. ಈಗ ಮೊಸರಿಗೆ ನಾವು ಕ್ಯಾರೆಟ್ ತುರಿಯನ್ನು ಹಾಕ್ಕೊಳ್ತಾ ಇದ್ದೀವಿ. ಸೌತೆಕಾಯಿಯನ್ನು ತುರಿದು ಕೂಡ ಹಾಕೋಬೋದು, ಹೆಚ್ಚು ಕೂಡ ಹಾಕೋಬೋದು. ನಾವು ಆಲ್ರೆಡಿ ಕ್ಯಾರೆಟ್ನ ತುರಿದಿದ್ವಿ ಅಂತ ಹೇಳಿ ಇದನ್ನು ಸಣ್ಣದಾಗಿ ಹೆಚ್ಕೊಂಡಿದ್ದೀವಿ. ಆನಂತರ ರುಚಿಗೆ ತಕ್ಕಷ್ಟು ಉಪ್ಪು, ಅಂದರೆ ನಾವು ಸ್ವಲ್ಪ ಕ್ವಾಂಟಿಟಿನೇ ಹಾಕ್ಕೊಳ್ತೀವಿ. ಅದು ಟೇಸ್ಟ್ ನೋಡಿದ್ಮೇಲೆ ಉಪ್ಪು ಕಡಿಮೆ ಆಗಿದೆ ಅಂತ ಹೇಳಿದ್ರೆ ನಾವು ಇನ್ನೊಂದು ಸ್ವಲ್ಪ ಉಪ್ಪು ಹಾಕ್ಕೋಬೋದು. 1 ಟೇಬಲ್ ಸ್ಪೂನ್ ಜೀರಾ, ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸಣ್ಣದಾಗಿ ಕಟ್ ಮಾಡಿಟ್ಕೊಂಡಿದ್ವಲ್ಲ ಅದನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡಿದ್ವಿ ಅಂತ ಹೇಳಿದ್ರೆ ನಮ್ಮ ರಾಯ್ತ ರೆಡಿಯಾಗಿದೆ. ಈ ಶಾವಿಗೆ ಪುಲಾವ್ ಮಾಡೋದು ತುಂಬ ಸಿಂಪಲ್, ಆದರೆ ರುಚಿನ ನಾವು ಹಾಗೆ ಎಕ್ಸ್ಪ್ಲೇನ್ ಮಾಡೋಕ್ಕಾಗೋದಿಲ್ಲ. ನಮ್ಮ ಮನೇಲಂತೂ ಎಲ್ಲರಿಗೂ ಇಷ್ಟ ಇದು. ಮತ್ತು ಇದನ್ನೇ ಮಾಡಿ ವಾರಕ್ಕೊಂದ್ಸಲ ಅಂತ ಹೇಳಿ ಕೇಳ್ತಾರೆ, ಯಾಕೆಂದರೆ ಅಷ್ಟು ಚೆನ್ನಾಗಿರುತ್ತೆ. ನಾವು ವಿತೌಟ್ ವೆಜಿಟೇಬಲ್ಸ್ ಮಾಡಿದ್ದೀವಿ. ನೆಕ್ಸ್ಟ್ ಟೈಮ್ ವೆಜಿಟೇಬಲ್ಸ್ ಹಾಕಿ ಕೂಡ ನಾನು ಮಾಡಿ ತೋರಿಸ್ತೀನಿ. ಈ ಶಾವಿಗೆ ಪಲಾವ್ ಮತ್ತು ಮೊಸರು ರಾಯ್ತ ಜೊತೆಗೆ ಟ್ರೈ ಮಾಡಿ. ಖಂಡಿತ ಒಂದು ಸಲ ತಿಂದಮೇಲೆ ಎರಡನೇ ಸಲ ನೀವು ಕೇಳದೆ ಅಂತೂ ಇರೋದಿಲ್ಲ, ಇದು ನನ್ನ ಗ್ಯಾರಂಟಿ. ನಿಮ್ಮ ಫ್ಯಾಮಿಲಿಗೆ ಆಗದೇ ಇದ್ದರೆ ಇದು ಫೇವ್ರೇಟ್ ನನಗೆ ಇನ್ನೊಂದು ಸಲ ಕಮೆಂಟ್ ಮಾಡಿ. ನಿಮಗೆ ಈ ವಿಡಿಯೋ ಇಷ್ಟ ಆಯಿತಾ? ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಬಿಡಿ. ಮತ್ತೆ ಇನ್ನೊಂದು ರುಚಿಯಾದ ರೆಸಿಪಿಯೊಂದಿಗೆ ಭೇಟಿಯಾಗ್ತೀನಿ. ಅಷ್ಟರವರೆಗೆ ತಿನ್ನಿ, ನೀವು ಮನೇಲಿ ಮಾಡಿ ಖುಷಿ ಪಡಿ. ಬಾಯ್.